ವಿಶ್ರಾಮ್, ಸಾವಧಾನ್, ನಾಡಗೀತೆ ಶುರು ಕರ್.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವ.
ಇವತ್ತಿನ ಗಾದೆ ಮಾತುಗಳನ್ನು ಹೇಳುತ್ತಿರುವ ಭವಿನ್, ಐದನೇ ತರಗತಿ. ಒಂದ್ ತೊಟ್ಟಿಲು ತೂಗುವ ಕೈ ಜಗತ್ತನ್ನೇ ಆಳಬಲ್ಲದು.
ತೊಟ್ಟಿಲು ತೂಗುವ ಕೈ ಜಗತ್ತನ್ನೇ ಆಳಬಲ್ಲದು.
ಪ್ರಶ್ನೆಗಳನ್ನು ಹೇಳುತ್ತಿರುವವನು ಸಮೃದ್ಧ್, ಆರನೇ ತರಗತಿ. ಒಂದನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು?
ಬೆಳಗಾವಿ.
Good morning everyone. Today's newspaper reading by Tanvi, sixth standard. Headlines: Russian oil supply to India hit as new U S sanction bite. China parks I S I make moves. ಇವತ್ತಿನ ವಾರ್ತೆಗಳನ್ನು ಓದುತ್ತಿರುವ ಮೋಕ್ಷಿತ್, ಐದನೇ ತರಗತಿ. ಮುಂಜಾನೆ ಮಾತು ನಮ್ಮ ನಿರೀ ನಿರೀಕ್ಷೆಗೆ ವಿರುದ್ಧವಾದ.
Hi, hello, good morning. I shall tell you something about myself. I am Havishka Iyer. I am a student. I study in Government Higher Primary School, Kukkedi. It has thirty, thirty-three children and four
ಇವತ್ತಿನ ಒಗಟುಗಳನ್ನು ಹೇಳುತ್ತಿರುವವರು ಸ್ಮಿತೇಶ್, ನಾಲ್ಕನೇ ತರಗತಿ. ಒಂದ ಒಂದನೇ ಪ್ರಶ್ನೆ, ಹಸಿರು ಹಸಿರು ಗಿಡ.
ವಿಶ್ರಾಮ್, ಸಾವಧಾನ್, ರಾಷ್ಟ್ರಗೀತೆ ಶುರು ಕರ್.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ, ಗುರಿಯಿಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ, ಗುರಿಯಿಲ್ಲ ಎಲೆ ಬಾಲೆ, ತೋರಿಸು ಬಾರೆ.
ಸಿದ್ಧರಾಗಿ ಪ್ರತಿ ತೊಂಬತ್ತು ನಿಮಿಷದಲ್ಲಿ ಐದು ನಿಮಿಷ ಮನೋದೈಹಿಕ ವಿಶ್ರಾಂತಿಗಾಗಿ ನಿಮ್ಮ ಸಮಯವನ್ನು ಮೀಸಲಿಡಿ. ಆರಾಮಾಗಿ ಕುಳಿತುಕೊಳ್ಳಿ. ಕೈಕಾಲುಗಳು ಸಮಾಧಾನವಾಗಿರಲಿ.
ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಪಂಚದಶೋऽಧ್ಯಾಯಃ ಪುರುಷೋತ್ತಮಯೋಗಃ. ಶ್ರೀಭಗವಾನುವಾಚ. ಊರ್ಧ್ವಮೂಲಮಧಃಶಾಖಂ ಅಶ್ವತ್ಥಂ. ಬಂಧು ಭಗಿನಿಯರು, ನಾನು ನನ್ನ ದೇಶವನ್ನು ಪ್ರೀತಿಸುತ್ತಾ ನನಗೆ ನನ್ನ ದೇಶದ ಸಮೃದ್ಧವಾದ ಹಾಗೂ ಬಹುವಿಧವಾದ ಪರಂಪರೆಯ ಬಗ್ಗೆ ತಕ್ಕನಾಗಿರಲು ನಾನು ಯಾವಾಗಲೂ ಯತ್ನಿಸುತ್ತೇನೆ. ನಾನು ನನ್ನ ತಂದೆ, ತಾಯಿ, ಗುರು ಹಿರಿಯರನ್ನು. Dear daddy dear, I love you.
I love you.
I love you.
See your baby singing.
See your baby singing. Goodbye everybody, we have a good day. Goodbye everybody, it's time to say goodbye to my teacher, goodbye to my friends, goodbye everybody, I will see you again. Wave hands left, wave hands right, turn around once and clap your hands. Step to the left, step to the right, jump to the middle and jump up high. Goodbye everybody, we have a good day. Goodbye everybody, it's time to say goodbye to my teacher, goodbye to my friends, goodbye everybody, I will see you again. Wave hands left, wave hands right, turn around once and clap your hands. Step to the left, step to the right, jump to the middle and jump up high. Goodbye everybody, we have a good day. Goodbye everybody, it's time to say goodbye to my teachers, goodbye to my friends, goodbye everybody, I will see you again. Goodbye everybody, I will see you again. Thank you, teacher.